Hi friends, welcome back to our ಚಾನಲ್ನ. ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರೆ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಟೈಮ್ ಈಗ 6:45. 6:45ರಲ್ಲಿ ಆಲ್ಮೋಸ್ಟ್ ಒಂದು 20% ಅಷ್ಟು ಕೆಲಸ ಮುಗಿದಿದೆ. ಕಸ ಗುಡಿಸಿದ್ದಾಯಿತು, ಹೊರಗಡೆ ಕ್ಲೀನ್ ಕೂಡ ಮಾಡಿದ್ದಾಯಿತು. ಟಿಫನಿಗೆ ಇವತ್ತು ಪುಳಿಯೋಗರೆ ಮಾಡ್ತಾಯಿದ್ದೀನಿ, ಹಾಗಾಗಿ ರೈಸ್ ಕೂಡ ಮಾಡಿದ್ದಾಯಿತು. ರಾತ್ರಿ ಸಾಂಬಾರೆಲ್ಲ ಇತ್ತು, ಅದನ್ನು ಕೂಡ ಬಿಸಿ ಮಾಡಿದ್ದಾಯಿತು. ಗೊಜ್ಜು ಮಾಡೋದಕ್ಕೆ ಹುಣಸೆಹಣ್ಣನ್ನು ಕೂಡ ನೆನೆ ಇಕ್ಕಿದ್ದೀನಿ. ಇನ್ನೇನು ಗೊಜ್ಜು ಮಾಡಬೇಕೀಗ. ಹಾಗೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಇವಾಗ ಬ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಫಸ್ಟ್ ಇವಾಗ ಒಂಚೂರು ಟೀ ಮಾಡ್ಕೊಂಬಿಡ್ತೀನಿ. ಸ್ಟ್ರಕ್ ಆಗೋಯಿತು, ಸಡನ್ನಾಗಿ ವಿಡಿಯೋ ಸ್ಟ್ರಕ್ ಆಯಿತು. ಏನಕ್ಕೆ ಹಿಂಗೆ ಆಗ್ತಾಯಿದೆ ಗೊತ್ತಾಗ್ತಾ ಇಲ್ಲ, ಹ್ಯಾಂಗ್ ಆಗೋದು ಹಂಗೆಲ್ಲ ಆಗ್ತಾಯಿದೆ. ಸೊ ಇವಾಗ ಫಸ್ಟು ಟೀ ಮಾಡ್ತೀನಿ. ಟೀ ಮಾಡಿಕೊಂಡು ಟೀ ಕುಡಿದು ಅದಾದಮೇಲೆ ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡ್ಕೋತೀನಿ. ಇವಾಗ ತಾನೇ ಅಂಗಡಿಗೆ ಹೋಗಿ ಬಂದೆ, ಒಂದು ನಿಮಿಷ. ಇವಾಗ ತಾನೇ ಜಸ್ಟ್ ಅಂಗಡಿಗೆ ಹೋಗಿ ಬಂದೆ. ಬರ್ತಾ ನೋಡಿ, ತುಂಬ ದಿನ ಆಗೋಯಿತು, ಒಂದು ಮಂತ್ ಆಗಕ್ಕೆ ಬಂತು. ಪೌಡರ್ ನನ್ನ ಫೇಸಿಗೆ ಏನೇನು ಅಪ್ಲೈ ಮಾಡಿಲ್ಲ, ಖಾಲಿ ಆಗಿಬಿಟ್ಟಿತ್ತು. ಅಂದರೆ ಹೋಗ್ತಾ ಇರೋದಕ್ಕೆ ಆಗ್ತಾ ಇರಲಿಲ್ಲ, ಸುಮ್ಮನೆ ಯಾರು ತರ್ತಾರೆ ಬಿಡು, ಏನು ಹಚ್ಕೊಳೋದು ಅಂತ ಹೇಳ್ಬಿಟ್ಟು ಈ ಥರ ಲೇಸಿ ಮಾಡ್ತಾಯಿದ್ದೆ. ಇವಾಗ ಜಸ್ಟ್ ಅಂಗಡಿಗೆ ಹೋಗಿದ್ನಲ್ಲ, ಅಂಗಡಿಗೆ ಹೋದಾಗ ಪುಳಿಯೋಗರೆ ಪ್ಯಾಕೆಟು ಮತ್ತು ಪೀತಾಂಬರಿ ಪೌಡರು ತೊಗೊಂಬಂದೆ. ಇವಾಗ ದೇವ್ರದ್ದು ನಾಳೆ ಶಿವರಾತ್ರಿ ಇದೆಯಲ್ಲ, ಹಾಗಾಗಿ ಇವತ್ತು ಎಲ್ಲ ಕೂಡ ವಾಶ್ ಮಾಡಿ ಫೋಟೋಸ್ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಡ್ತೀನಿ. ಅದಕ್ಕೋಸ್ಕರ ಇವಾಗ ತೊಗೊಂಬಂದಿದ್ದೀನಿ. ಹಾಗೆ ಬರ್ತಾ ಇದೊಂದು ಪೌಡರ್ ತೊಗೊಂಬಂದೆ. ನೋಡ್ತಾ ಇದ್ದೀರಾ, ಸ್ಪಿನ್ಸ್ ಕಂಪ್ನಿದು. ಮೊದಲೆಲ್ಲ ಯೂಸ್ ಮಾಡ್ತಾ ಇದ್ದೆ ನಾನು ಮದುವೆಗಿಂತ ಮುಂಚೆ ತುಂಬ, ಅಂದರೆ ಇದೇ ಕಂಪ್ನಿದು ಯೂಸ್ ಮಾಡ್ತಾ ಇದ್ದೆ. ಸ್ಪಿನ್ಸ್ ಕಂಪ್ನಿದು ತುಂಬ ಚೆನ್ನಾಗಿರ್ತಾ ಇತ್ತು. ಸೊ ಇವಾಗೂ ಕೂಡ ತಂದಿದ್ದೀನಿ. ಈ ಪುಟ್ಟದ ಒಂದು ಬಾಕ್ಸ್, ಇದೆಷ್ಟು ಗೊತ್ತಾ, ಜಸ್ಟ್ 5 ರುಪೀಸ್ ಅಷ್ಟೇ. 5 ರುಪೀಸ್ ಅಂತ ಹೇಳಿದ್ರು, 5 ರುಪೀಸಾ ಅಂತ ಹೇಳ್ಬಿಟ್ಟು ತಗೊಂಬಂದೆ. ಯೂಸ್ ಮಾಡಬೇಕು. ಸ್ಮೆಲ್ ಮಾತ್ರ ಸೂಪರ್ ಅಂದರೆ ಸೂಪರ್ ಇದೆ ಸ್ಮೆಲ್ಲು, ಸಖತ್ತಾಗಿದೆ ಸ್ಮೆಲ್ ಮಾತ್ರ. ಸೊ ಇದನ್ನು ತಂದಿದ್ದೀನಿ. ಅಂದರೆ ಡೈಲಿ ಏನು ಯೂಸ್ ಮಾಡಲ್ಲ ನಾನು, ಯಾವಾಗಲಾದರೂ ಏನಾದ್ರು ಸಡನ್ನಾಗಿ ಹೊರಗಡೆ ಹೋಗ್ಬೇಕಂದ್ರೆ ಫೇಸಿಗೆ ಯಾವುದೇ ಕ್ರೀಮ್ ಅಪ್ಲೈ ಮಾಡಲ್ಲ. ಯಾವುದು ಫೇಸ್ ಕ್ರೀಮ್ಸ್ ಎಲ್ಲ ಇರುತ್ತಲ್ಲ, ಅದೇನು ಅಪ್ಲೈ ಮಾಡಲ್ಲ, ಪೌಡರ್ ಅಷ್ಟೇ ಅಪ್ಲೈ ಮಾಡ್ತಿದ್ದಿದ್ದು. ಇವಾಗಿಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಹೋಗ್ತಾ ಇದ್ದೆ. ಅದಕ್ಕೋಸ್ಕರ ಎಮರ್ಜೆನ್ಸಿ ಅಂತ ಅಂದರೆ ಅಜಯ್ದು ಮತ್ತು ಬ್ರಹ್ಮಾನಂದ್ ಬೇಬಿ ಪೌಡರ್ ಇತ್ತಲ್ಲ, ಅದನ್ನು ಸ್ವಲ್ಪ ಹಿಂಗೆ ಹಚ್ಕೊಂಡು ಹೋಗ್ತಾ ಇದ್ದೆ ಅಷ್ಟೇ. ಅದಕ್ಕೆ ಇವಾಗ ಇದು ಒಂದು ಎಮರ್ಜೆನ್ಸಿಗೆ ಇರಲಿ ಅಂತ ಈ ಪುಟ್ಟದಾಗಿರೋಂಥದ್ದನ್ನ ತಂದಿದ್ದೀನಿ.
ನನಗಂತೂ ಸಖತ್ ಇಷ್ಟ ಆಯಿತು. ಸ್ಮೆಲ್ ಮಾತ್ರ ಮಸ್ತಿದೆ. ತೊಗೊಂಬಂದಿದ್ದೀನಿ, ಹೇಗೆ ಬರುತ್ತೆ ಗೊತ್ತಿಲ್ಲ, ಯೂಸ್ ಮಾಡೋಣ. ಹಾಗೆ ಬನ್ನಿ, ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ, ಓಕೆನಾ? ಇಲ್ಲಿಬ್ಬರು ಇನ್ನೂ ಮಲ್ಕೊಂಡಿದ್ದಾರೆ. ಟೈಮು 7 ಗಂಟೆ ಆಗ್ತಾ ಬಂತು. ನಿನ್ನೆ 8 ಗಂಟೆಗೆ ಎದ್ದಿದ್ರು ಇಬ್ಬರು ಸೇರಿಕೊಂಡು. ಇವತ್ತು ಎಷ್ಟು ಗಂಟೆಗೆ ಎದ್ದಾಳ್ತಾರೆ ಗೊತ್ತಿಲ್ಲ. ಗಲಾಟೆ ಮಾಡ್ತಾರಂತ ನಾನು ಕೂಡ ಎದ್ದಾಳ್ಸೋಕ್ಕೆ ಹೋಗಿಲ್ಲ. ಇಬ್ಬರು ಮಲ್ಕೊಂಡಿದ್ದಾರೆ ನೋಡಿ, ಬುಜ್ಜಮ್ಮ. ಸೊ ಈಗ ಬನ್ನಿ, ಈಗ ಟೀ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೋತೀನಿ.
ಈಗ ನಾನಿಲ್ಲಿ ಟೀ ಮಾಡೋದಕ್ಕಿಟ್ಟಿದ್ದೆ. ರಾತ್ರಿ ಹಾಲು ಸ್ವಲ್ಪ ಮಿಕ್ಕಿದ್ವು, ಹಾಗಾಗಿ ಅದೇ ಹಾಲಲ್ಲೇ ಟೀ ಮಾಡೋಣ ಫಸ್ಟ್ ಅಂತ ಹೇಳ್ಬಿಟ್ಟು ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ. ನಾನು ನೋಡಿದರೆ ಟೀ ಕುಡಿಯೋಣ ಅಂತ ಹೇಳಿ ಟೀ ಮಾಡೋದಕ್ಕೆ ಇಟ್ಟಿದ್ರೆ ನಮ್ಮ ಮನೆಯವ್ರು ಬೈದರು, ಟೀ ಕುಡಿಬೇಡ, ಸುಮ್ಮನೆ ಏನಕ್ಕೆ ಟೀ ಟೀ ಅಂತ ಇದು ಮಾಡ್ತೀಯಾ, ಟೀ ಜಾಸ್ತಿ ಕುಡಿಬೇಡ ಅಂತ ಹೇಳಿ ಬೈದರು. ಅದಕ್ಕೋಸ್ಕರ ಮತ್ತು ಇನ್ನೇನು ಮಾಡೋದು, ಅವ್ರಿಗೆ ಮಾಡಿಕೊಡ್ತಾ ಇದ್ದೀನಿ ಟೀನ. ಅವ್ರಿಗೆ ಕೊಟ್ಬಿಟ್ಟು ಅದಾದಮೇಲೆ ನಾನು ಸ್ವಲ್ಪ ಹಾಲನ್ನ ಬಿಸಿ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಹಾಲು ಅಷ್ಟೊಂದು ಇಷ್ಟ ಆಗೋದಿಲ್ಲ, ಆದರೂ ಏನಾದರೂ ಬಿಸಿದು ಕುಡಿಬೇಕು ತಿನ್ನಬೇಕಂತ ಅನಿಸುತ್ತಲ್ವ ಬೆಳಗ್ಗೆ ಬೆಳಗ್ಗೆನೆ. ಹಾಗಾಗಿ ಇಲ್ಲ ಅದನ್ನು ಜಸ್ಟ್ ಒಂದು ಸ್ವಲ್ಪ ಹಾಲಾದ್ರು ಕುಡಿಯೋಣ ಅಂತ ಹೇಳ್ಬಿಟ್ಟು ಮತ್ತೆ ಹಾಲು ಕಾಯಿಸ್ಕೊಂಡೆ. ಹಾಲು ಕಾಯಿಸ್ಕೊಂಡು ಬಿಸ್ಕೆಟ್ ತೊಗೊಂಬಂದು ಇಕ್ಕಿದ್ರು ಅಮ್ಮ, ಅದನ್ನೇ ತಿನ್ನೋಣ ಅಂತ ಹೇಳ್ಬಿಟ್ಟು ಕುತ್ಕೊಂಡಿದ್ದೀನಿ. ಮತ್ತು ಒಲೆ ಕೂಡ ಯಾಕೋ ಪದೇ ಪದೇ ಅದು ಹೋಗ್ತಾ ಇತ್ತು, ಎಷ್ಟು ಹಚ್ಚಿದ್ರು ಕೂಡ ಹತ್ತುತ್ತಾನೇ ಇರಲಿಲ್ಲ. ನೀರು ಕೂಡ ಇನ್ನೂ ಕಾದಿರಲಿಲ್ಲ. ಬೇಗ ಬೇಗ ನೀರು ಕೂಡ ಕಾಯಿಸ್ಬಿಟ್ಟು ಮತ್ತು ಮಕ್ಕಳಿಗೆಲ್ಲ ಸ್ನಾನ ಮಾಡಿಸ್ಬೇಕು. ಆಮೇಲೆ ಮನೆಯಲ್ಲಿ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಇವತ್ತು ಇಲ್ಲಾಂದರೆ ನಾಳೆ ನೀರು ಬಿಡ್ಬೋದು. ಹಾಗಾಗಿ ಇವತ್ತು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಕೊಳಗ ಮತ್ತು ಪಾತ್ರೆಗಳೆಲ್ಲ ಇರ್ತಾವಲ್ವ, ಅದನ್ನೆಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀವಿ. ವಾರಕ್ಕೊಂದ್ಸಲ ಅದೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀವಿ. ಕೊಡಪಾನಗಳು, ಡ್ರಮ್ಮು, ಕೊಳಗ ಅದೆಲ್ಲ ಕೂಡ ವಾರಕ್ಕೊಮ್ಮೆ ಕ್ಲೀನ್ ಮಾಡ್ಕೊಂಡ್ಬಿಡ್ತೀವಿ. ಇಲ್ಲ ಅಂದರೆ ಅಕಸ್ಮಾತ್ ಬೇಗನೆ ನೀರು ಖಾಲಿಯಾಗಿತ್ತಂದರೆ ಆವತ್ತಿಂದ ಅವತ್ತೇ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀವಿ. ಅದರಲ್ಲಿ ಅಮ್ಮ ಏನಂದರೆ ನಾರ್ಮಲಾಗಿ ನಾವು ಏನು ವಾರಕ್ಕೊಮ್ಮೆ ಮಾಡ್ತೀವೋ ಅದನ್ನು ಬಿಟ್ಟು ಸ್ವಲ್ಪ ಏನಾದ್ರು ಗಲೀಜಾಯಿತು ಅಂದರೆ ಸಾಕು, ಮತ್ತೆ ಅಮ್ಮ ಪದೇ ಪದೇ ಕ್ಲೀನ್ ಮಾಡಿಕೊಂಡೇ ಇರ್ತಾರೆ. ಆ ಥರ ಯಾವಾಗಲೂ ಕೂಡ ನೀಟಾಗಿರ್ಬೇಕನ್ನೋದೇ ಅಮ್ಮಂದು. ಹಾಗಾಗಿ ಮತ್ತು ಇವಾಗ ಹಾಲು, ಸಕ್ಕರೆ, ಬಿಸ್ಕೆಟ್ ತೊಗೊಂಡು ತಿನ್ನೋದಕ್ಕಂತ ಹೇಳಿ ಕುತ್ಕೊಂಡಿದ್ದೀನಿ. ನನಗೆ ಬೆಳಗ್ಗೆ ಬೆಳಗ್ಗೆ ಏನಾದರೂ ಈ ಥರ ಇರಲೇಬೇಕು, ಇಲ್ಲ ಅಂದರೆ ನನ್ನ ತಲೆನೇ ಓಡೋದಿಲ್ಲ ನನಗೆ. ಟೀ, ಬ್ರೆಡ್ಡು ಇಲ್ಲಾಂದರೆ ಈ ಥರ ಏನಾದರೂ ಒಂದು ಸ್ವಲ್ಪ ಹಾಲು ಆ ಥರ ಏನಾದರೂ ತೊಗೋತೀನಿ. ಹಾಲು ಅಷ್ಟೊಂದು ಇಷ್ಟ ಆಗಲ್ಲ, ಆದರೂ ನನಗೆ ಬೇರೆ ದಾರಿ ಇಲ್ಲ. ಅದಕ್ಕೋಸ್ಕರ ಈಗ ಮತ್ತೆ ಹಾಲು ಬಿಸ್ಕೆಟ್ ತೊಗೊಂಡು ಕೂತ್ಕೊಂಡೆ. ನನ್ನ ಮಗನೂ ಕೂಡ ಇವಾಗ ಜಸ್ಟ್ ಎದ್ದ ಅವನೂ. ಇವತ್ತು ಯಾಕೋ ಇಬ್ಬರೂ ಕೂಡ ತುಂಬ ಲೇಟಾಗಿ ಎದ್ದರು. ನಾನು ಸುಮ್ಮನಾಗ್ಬಿಟ್ಟೆ, ಯಾವಾಗಲಾದರೂ ಎದ್ದೇಳಿ ಬಿಡು ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಏನು ಕೆಲಸನೂ ಕೂಡ ಇರಲಿಲ್ಲ ಅಂತ ಅಂದ್ಕೊಂಡೆ, ಆದರೆ ಕೆಲಸ ನಿಜವಾಗ್ಲೂ ಸ್ಟಾರ್ಟ್ ಆಯಿತು. ಯಾಕಂದರೆ ನಾನು ಅಂದ್ಕೊಂಡಿದ್ದೆ ಒಂದು ಏನಂದರೆ ನಾಳೆ ಬಿಡ್ತಾರೆ ಏನು ಬಿಡು ನೀರಂತ ಅಂದ್ಕೊಂಡೆ. ಈ ಸಡನ್ನಾಗಿ ನೀರು ಕೂಡ ಬಿಟ್ಬಿಟ್ಟ. ನಾನು ಫಸ್ಟೇ ಇದೆಲ್ಲ ಕ್ಲೀನ್ ಮಾಡ್ಕೊಂಡಿರೋದ್ರಿಂದ ನನಗೆ ಈಸಿ ಆಯಿತು ನೀರು ತುಂಬೋದಕ್ಕೆ. ಇಲ್ಲ ಅಂದಿದ್ರೆ ನಂಗೆ ತುಂಬಾ ಪ್ರಾಬ್ಲಮ್ ಆಗ್ತಾಯಿತ್ತು. ಅಂದರೆ ನೀರು ಇದೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ತುಂಬೋದಕ್ಕೂ ಕೂಡ ಆಗ್ತಾಯಿರಲಿಲ್ಲ. ಅಜಯ್ ಮತ್ತು ನಮ್ಮ ಮನೆಯವ್ರು ಕೂಡ ಕೆಲ್ಸಕ್ಕೆ ಹೋಗ್ಬಿಡ್ತಾಯಿದ್ರು. ಇವಾಗ ಅಜಯ್ ಸ್ಕೂಲಿಗೆ ಹೋಗ್ತಿದ್ದ, ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗ್ಬಿಡ್ತಾಯಿದ್ರು. ಭ್ರಮರನ್ನ ಹಿಡ್ಕೊಂಡು ಮಾಡೋದು ತುಂಬ ಕಷ್ಟ. ಯಾಕಂದರೆ ಅವಳು ಭ್ರಮರನ ಕೈಗೆ ಪೈಪ್ ಏನಾದರೂ ಕೊಟ್ಬಿಟ್ರೆ ಸಾಕು, ಮನೆ ತುಂಬ ನೀರು ಚೆಲ್ಲಾಡ್ಬಿಡೋದು, ಇಲ್ಲಾಂದರೆ ಅವಳಿಗೆ ನೀರು ಅಷ್ಟೊಂದು ಹಿಡಿಯೋದಕ್ಕೆಲ್ಲ ಬರೋದಿಲ್ಲ. ಹಾಗಾಗಿ ಮುಂಚೆನೇ ಇದೆಲ್ಲ ವಾಶ್ ಮಾಡಿ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ನಾನು ಆರಾಮಾಗಿ ಕುತ್ಕೊಂಡು ನೀರನ್ನ ತುಂಬ್ಕೋತೀನಿ. ಅಕಸ್ಮಾತ್ ಕರೆಂಟ್ ಹೋದ್ರೂ ಪೈಪ್ ಹಚ್ಕೊಂಡು ನಾನು ನೀರು ತುಂಬ್ಕೊಂಬಿಡ್ತೀನಿ. ಹೊರಗಡೆಯಿಂದನೇ ಪೈಪ್, ಅಂದರೆ ಚಿಕ್ಕ ಪೈಪ್ ಇದೆ ಒಂದು, ಅದನ್ನು ಹಚ್ಕೊಂಡು ಅಲ್ಲೇ ಕೊಡಪಾನದಲ್ಲಿ ತುಂಬ್ಕೊಂಬಂದು ತೊಗೊಂಬಂದು ಒಳಗಡೆ ಎಲ್ಲ ತುಂಬ್ಕೋತೀನಿ, ಹಾಕ್ಕೋತೀನಿ ಅದನ್ನು. ನನಗೆ ಈ ನೀರಿನೇನು ಪ್ರಾಬ್ಲಮ್ ಅಂತ ಅನಿಸಲ್ಲ, ಆದರೆ ಒಂದಿನದ ಮುಂಚೆನೆಲ್ಲ ತೊಳೆದು ಇಟ್ಕೊಂಡ್ಬಿಟ್ರೆ, ಇಲ್ಲ ನೀರು ಬಿಡೋದು 1 ಗಂಟೆ 2 ಗಂಟೆ ಮುಂಚೆನೇ ತೊಳೆದು ಇಟ್ಕೊಂಡ್ಬಿಟ್ರೆ ಹೆವಿ ಅನಿಸಲ್ಲ, ಈ ಥರ ನನ್ನದು. ಹಾಗಾಗಿ ಇಲ್ಲಿ ಅಜಯ್ ಏನೋ ಹೇಳ್ತಾ ಇದ್ದಾರೆ ಪಪ್ಪಂಗೆ, ಅದನ್ನು ಕೇಳ್ಕೊತ ಕೂತ್ಕೊಂಡಿದ್ವಿ. ಯಾವಾಗ ಸ್ಕೂಲು ಅಂದರೆ ಎಕ್ಸಾಮ್ಸು ಸ್ಟಾರ್ಟ್ ಆಗುತ್ತೆ, ಯಾವಾಗ ಎಂಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರ ಪಪ್ಪ ಕೇಳ್ತಾಯಿದ್ರು. ಅದನ್ನು ಹೇಳ್ತಾ ಇದ್ದ, ನೆಕ್ಸ್ಟ್ ಮಂತು 19ನೇ ತಾರೀಕಿಂದ 28ವರೆಗೂ ಕೂಡ ಇದೆ ಅಂತ ಹೇಳ್ದ. ಆಮೇಲೆ ನಮಗೆ ಸದ್ಯ 28ಗಿದೆ ಅಲ್ಲ, ನೆಕ್ಸ್ಟು ಹಬ್ಬ ಯುಗಾದಿ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ನಾವು ದೇವರು ಅಂದರೆ ದೇವಸ್ಥಾನಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿವಲ್ಲ, ಹೋಗಿ ಕೂಡ ಬರ್ಬೋದು ಆರಾಮಾಗಿ ಅಂತ ಅಂದ್ಕೊಂಡಿದ್ದೀವಿ. ಈ ಸಲ ಅಂತೂ ಸಖತ್ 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 ನಮ್ಮ ಕ್ಯೂರಿಯಾಸಿಟಿಯಲ್ಲಿ ವೇಟ್ ಮಾಡ್ತಾಯಿದ್ದೀವಿ. ಯಾಕಂದರೆ 2 ವರ್ಷದ ನಂತರ ನಾವು ಅಲ್ಲಿಗೆ ಹೋಗ್ತಾ ಇರೋದ್ರಿಂದ ಪ್ರತಿ ದಿನವೂ ಕೂಡ ಅದನ್ನ ನೆನೆಸ್ಕೊಳದೇ ಇರೋಂಥ ಟೈಮೇ ಇಲ್ಲ ಅಂತ ಅನ್ಕೋಬೋದು. ಪ್ರತಿ ದಿನವೂ ಕೂಡ ನೆನೆಸ್ಕೋತೀವಿ. ಅಮ್ಮ ಶ್ರೀಶೈಲ, ನನ್ನ ಮಕ್ಕಳಂದ್ರು ಅಮ್ಮ ಶ್ರೀಶೈಲಕ್ಕೆ ಹೋದಾಗೆ ಹಂಗಿರುತ್ತಲ್ವ ಹಿಂಗಿರುತ್ತಲ್ವ, ನಾವು ಅಲ್ಲಿಗೆ ಹೋಗೋಣಲ್ವ ಇಲ್ಲಿಗೆ ಹೋಗೋಣಲ್ವ ಅಂತ ಹೇಳ್ಬಿಟ್ಟು ಇವಾಗಲೇ ಎಲ್ಲ ಪ್ಲ್ಯಾನಿಂಗ್ ಎಲ್ಲ ಮಾಡ್ತಾಯಿದ್ದಾರೆ. ನನಗೂ ಆದರೂ ಅಷ್ಟೇ, ಎಲ್ಲಿಗಾದ್ರೂ ಹೋಗ್ತಾಯಿದ್ದೀವಿ ಅಂತ ಹೇಳಿ ಮೈಂಡಲ್ಲಿ ನಾವು ಫಿಕ್ಸ್ ಆಯಿತು ಅಂದರೆ ಮುಗೀತು. ಅಲ್ಲಿಗೆ ಹೋಗೋವರೆಗೂ ಬರೀ ಅದೇ ಕನಸೇ ನನಗೆ. ಓ ಯಾವಾಗ ಹೋಗೋದೋ ಏನೋ, ಯಾವಾಗ ಹೋಗೋದೋ ಏನೋ, ಎಲ್ಲಿಗೆ ಹೋಗೋದೋ ಏನೋ, ಏನು ಮಾಡೋದೋ ಏನೋ ಅಂತ ಅದೇ ಕನಸಲ್ಲೇ ತೇಲಾಡ್ತಾ ಇರ್ತೀನಿ. ಅದೇ ರೀತಿ ಡಿಟ್ಟು ನನ್ನ ಮಗ, ಅವನಂತೂ ಅಲ್ಲಿಗೆ ಹೋಗೋವರೆಗೂ ಇದನ್ನು ಮಾತ್ರ ಬಿಡೋದೇ ಇಲ್ಲ. ಶ್ರೀಶೈಲದ್ದು ಡೈಲಿ ಏನಾದರೂ ಒಂದು ಹೇಳ್ತಾನೆ ಇರ್ತಾನೆ. ನಮಗೂ ಕೂಡ ಕೇಳಿ ಕೇಳಿ ಹ್ಞೂ ಅಂತಂದು ಒಂದು ಸಾಕಾಗ್ಬಿಡುತ್ತೆ. ಒಂದೊಂದು ಸಲ ನಾನೇ ಬೈತಿರ್ತೀನಿ, ಯಾಕೋ ಇಷ್ಟು ತಲೆ ತಿಂತೀಯಾ, ಹೋಗೋ ಟೈಮಲ್ಲಿ ಹೋಗೋಣ ಸುಮ್ಮನಿರಪ್ಪ ಅಂತ ಹೇಳಿ ಹೇಳ್ತಿರ್ತೀನಿ. ಇವಾಗ ನೋಡಿ ಪುಳಿಯೋಗರೆ ಮಾಡೋಣ ಅಂತ ಹೇಳ್ಬಿಟ್ಟು ಪುಳಿಯೋಗರೆ ಗೊಜ್ಜೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ರಾತ್ರಿ ಅನ್ನ ಕೂಡ ಸ್ವಲ್ಪ ಇತ್ತು, ಅಂದರೆ ಇವಾಗ ಲಂಚ್ ಬಾಕ್ಸಿಗೆ ಕೊಟ್ಟು ಕಳ್ಸೋಕ್ಕೆ ರಾತ್ರಿ ಅನ್ನ ತಡೆಯೋದಿಲ್ಲಲ್ಲ, ನಾವಾಗಿ ಅಂದರೆ ಸ್ವಲ್ಪ ಗೊಜ್ಜು ಹಾಕೊಂಡು ಹಾಗೆ ಊಟ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಸಾಂಬಾರು ಚಟ್ನಿ ಎಲ್ಲ ಇದೆ, ಅದರಲ್ಲಿ ಬೇಕಾದ್ರೆ ನಾವು ಊಟ ಮಾಡ್ತೀನಿ. ಮಕ್ಳಿಗೆ ಸ್ವಲ್ಪ ಬಿಸಿಯಾಗಿ ಮಾಡಿಕೊಟ್ರೆ ಚೆನ್ನಾಗಿ ಅಂತ ಹೇಳ್ಬಿಟ್ಟು ಬಿಸಿಯಾಗೆ ಮಾಡಿಕೊಡ್ತಾಯಿದ್ದೀನಿ ಪುಳಿಯೋಗರೆ ಗೊಜ್ಜೆಲ್ಲ ಮಾಡಿಬಿಟ್ಟು. ನನ್ನ ಮಕ್ಳಿಗೆ ಏನಂದರೆ ಇಬ್ರಿಗೂ ಇಷ್ಟಪಡೋವಂಥದ್ದಂದರೆ ಇದು ಒಂದೇ ಐಟಮು, ಅವರಿಬ್ಬರು ಇಷ್ಟಪಟ್ಟು ತಿನ್ನೋವಂಥದ್ದು. ಯಾಕಂದರೆ ಇಬ್ಬರು ಕೂಡ different different character, different different taste ಅವರಿಬ್ರಿಗೂ. ಆದರೆ ಇದ್ರಲ್ಲಿ ಮಾತ್ರ ಇಬ್ರಿಗೂ ಸೇಮು.
ಪುಳಿಯೋಗರೆ ಇತ್ತಂದರೆ ಇಬ್ಬರು ಕೂಡ ತಿಂತಾರೆ, ಏನು ಅವರಿಗೆ ತಂಟೆನೇ ಏನೂ ಇಲ್ಲ, ಅದು ಬೇಕು ಇದು ಬೇಕಂತನೇನೂ ಇಲ್ಲ. ಆರಾಮಾಗಿ ಪುಳಿಯೋಗರೆ ಮಾಡಿದೆ ಅಂದರೆ ಅದನ್ನು ಸುಮ್ಮನೆ ತಿಂದು ಖಾಲಿ ಮಾಡ್ತಾರೆ. ಹಾಗಾಗಿ ಮಕ್ಕಳು ಏನು ತಿಂತಾರೋ ಅವ್ರಿಗೆ ಏನು ಇಷ್ಟನೋ ಜಾಸ್ತಿ ಅದನ್ನೇ ಮಾಡ್ತಿರ್ತೀನಿ. ನನಗಿಷ್ಟ ಆಗಿರೋವಂಥದ್ದು ಅದೆಲ್ಲ ಮಾಡಿ ತುಂಬಾ ದಿನ ಆಯಿತು. ಮತ್ತು ನನಗಿಷ್ಟ ಆಗುವಂಥದ್ದು ಕೆಲವೊಂದಷ್ಟು ಐಟಮ್ಸ್ನ ನಾನೇ ಮರ್ತು ಬಿಟ್ಟಿದ್ದೀನಿ. ಅದೆಲ್ಲ ಮಾಡ್ಕೋಬೇಕು, ನನಗೋಸ್ಕರ ಅಂದರೂ ಸ್ವಲ್ಪನಾದ್ರು ಮಾಡ್ಕೊಂಡು ತಿನ್ಬೇಕಂತ ಅನಿಸುತ್ತೆ. ನೋಡೋಣ, ನೆಕ್ಸ್ಟ್ ಮಾಡ್ಕೊತಾ ಹೋಗಬೇಕು. ಪ್ರತಿಯೊಂದು ಕೂಡ ನಮಗೇನು ಇಷ್ಟನೋ ಅದೆಲ್ಲ ಕೂಡ ಮರೆಯೋದಕ್ಕಿಂತ ಮುಂಚೆನೇ ನಮಗೇನು ಇಷ್ಟ ಅನ್ನೋದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋದರೆ ನಿಜವಾಗ್ಲೂ ಬೆಟರು. ಇಲ್ಲಾಂದರೆ ಎಲ್ಲ ಮರೆತೇ ಹೋಗ್ತೀವಿ ನಾವು. ಇವಾಗ ಟಿಫನ್ ಕೆಲಸ ಮುಗೀತಲ್ಲ, ಇನ್ನೇನು ಈ ಕೆಲಸ ಸ್ಟಾರ್ಟ್ ಆಯಿತು. ಅಂದರೆ ಕೊಳಗ ತೊಳೆಯೋದು, ಆಮೇಲೆ ಫಿಲ್ಟರ್ ಇದೆಯಲ್ಲ ನಮ್ಮ ಮನೇಲಿ, ಸೊ ಫಿಲ್ಟರ್ನ ತೊಳೆಯೋದು ಅದೆಲ್ಲ. ಮತ್ತು ಕೆಲವೊಬ್ರು ಕೇಳ್ತಾಯಿದ್ರಿ ಈ ಫಿಲ್ಟರ್ ರೇಟ್ ಎಷ್ಟಕ್ಕ ಅಂತ ಹೇಳಿ. ನಾನು ಇದನ್ನು ತಗೊಂಡಾಗ ಕೇವಲ ಅದು 1,000 ರೂಪಾಯಿ ಏನೋ ಇತ್ತಷ್ಟೇ, 1,000 ಅಂದರೆ 1000 ರುಪೀಸ್ ಇತ್ತು ಅವಾಗ ತೊಗೊಂಡಿರೋಂಥದ್ದು. ಅಂದರೆ ನನ್ನ ಮಗ ಒಂದು 5 ತಿಂಗಳನ್ನು ಪಾಪು ಇದ್ದ ಅವಾಗ ತೊಗೊಂಡಿರೋದು. ಇವಾಗ ಅದು ಕರೆಕ್ಟಾಗಿ ಒಂದು 7-7.5 ವರ್ಷ ಆಯಿತು ನನ್ನ ಹತ್ರ ಇರೋದಕ್ಕೆ ಅದು ಸ್ಟಾರ್ಟ್ ಮಾಡಿ. ಇನ್ನೂ ಕೂಡ ಚೆನ್ನಾಗಿದೆ. ಏನೋ ಒಂದು ರೀತಿ ಅದು ಮೆಮೊರಿ ಅಂತ ಹೇಳ್ಬೋದು. ಒಂದೇ ದಿನವೇ ನಾವು ಕೂಲರು ಮತ್ತು ಈ ಒಂದು ಫಿಲ್ಟರು ಎರಡೂ ಕೂಡ ಒಂದೇ ದಿನವೇ ತೊಗೊಂಬಂದ್ವಿ. ಅವನಿಗೋಸ್ಕರ ಅಂತಲೇ ತೊಗೊಂಬಂದಿದ್ದು ಅದನ್ನು. ಅವ್ನು ಬಂದಾಗ ಅಂದರೆ ಅವ್ನು ಹುಟ್ಟಿ ಒಂದು 3 ತಿಂಗಳಲ್ಲೇ ನಾವು ಸಿಲಿಂಡರ್ ತೊಗೊಂಡ್ವಿ. ಮನೇಲಿ ಸಿಲಿಂಡರ್, ಗ್ಯಾಸ್ ಸ್ಟವ್ ಏನೂ ಇರಲಿಲ್ಲ. ಒಲೇಲಿ ಮಾಡ್ತಾಯಿದ್ವಿ, ಬಿಟ್ಟರೆ ಸೀಮೆಎಣ್ಣೆ ಸ್ಟವ್ ಬರ್ತಾಯಿತ್ತಲ್ವ, ಅದ್ರಲ್ಲಿ ಮಾಡ್ಕೋತಾ ಇದ್ವಿ. ಅವ್ನು ಹುಟ್ಟಿದ್ದ ಒಂದು 3 ತಿಂಗಳಲ್ಲಿ, 3 ತಿಂಗಳು ಬಾಣ್ತಿ, ಆ ಟೈಮಲ್ಲಿ ಹೋಗಿಬಿಟ್ಟು ಸಿಲಿಂಡರ್ನೆಲ್ಲ ಬುಕ್ ಮಾಡಿ ಸಿಲಿಂಡರು ಗ್ಯಾಸ್ ಸ್ಟವ್ ಎಲ್ಲ ತೊಗೊಂಬಂದ್ವಿ. ಅದಾದಮೇಲೆ ಅವನಿಗೆ 5 ತಿಂಗಳಾದ ತಕ್ಷಣವೇ ಏನದು ಫಿಲ್ಟರು, ಆಮೇಲೆ ಕೂಲರು ಇವೆರಡನ್ನು ತಗೊಂಬಂದ್ವಿ. ಈ ಥರ ಒಂದೊಂದು ಸ್ವಲ್ಪ ಸ್ವಲ್ಪ ದಿನಕ್ಕೂ ಚೇಂಜಸ್ನ ನಾವು ನೋಡ್ತಾ ಹೋದ್ವಿ ನನ್ನ ಮಗ ಹುಟ್ಟಿದಾಗ್ನಿಂದ. ಹಾಗೆ ಭ್ರಮರ ಹುಟ್ಟಿದಾಗಲೂ ಅಷ್ಟೆ ಒಂದೊಂದು ರೀತಿ ಚೇಂಜಸ್ನ ನೋಡ್ತಾ ಹೋದ್ವಿ ಲೈಫಲ್ಲಿ. ಸೊ ಹಾಗಾಗಿ ನಿನ್ನೆ ವ್ಲಾಗಲ್ಲಿ ಹೇಳಿದ್ದು, ನನ್ನ ಮಕ್ಕಳು ನನಗೊಂದು ರೀತಿ ಏನೋ ಒಂಥರ ಡೈಮಂಡ್ ಇದ್ದಂಗೆ ನನಗೆ. ಅವ್ರು ಬಂದಾಗಲೇ ನನ್ನ ಲೈಫ್ ಅನ್ನೋದು ಚೇಂಜ್ ಆಗಿದ್ದು, ಮಿರಾಕಲ್ ಅನ್ನೋ ರೀತಿಲೆಲ್ಲ ಚೇಂಜ್ ಆಗಿದ್ದು. ಸೊ ಈ ಥರ ಯಾರಿಗೇನು ಅನಿಸುತ್ತೋ ಗೊತ್ತಿಲ್ಲ, ಬಟ್ ನನಗೆ ಇದು ಸತ್ಯ. ಹಾಗಾಗಿ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇವಾಗ ಕೊಳಗ ಎಲ್ಲ ತೊಳೆದು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ತೊಳೆದು ಕ್ಲೀನ್ ಮಾಡಿಬಿಟ್ಟು ಮತ್ತು ನಾಳೆ ಹಬ್ಬ ಇದೆಯಲ್ಲ, ಹಬ್ಬಕ್ಕೆ ಪ್ರಿಪ್ರೇಷನ್ ಎಲ್ಲ ಮಾಡ್ಕೋಬೇಕಂದ್ರೆ ಮನೆಗೆ ದೇವ್ರ ಸಾಮಾನು, ಪೂಜೆ ಸಾಮಾನು ಪ್ರತಿಯೊಂದು ಕೂಡ ತಗೊಂಬರ್ಬೇಕು. ಆಮೇಲೆ ದೇವ್ರಿಗೆ ಬೇಕಾಗಿರೋಂಥ ಹಣ್ಣು, ನೈವೇದ್ಯಕ್ಕೆ ಬೇಕಾಗಿರೋಂಥದ್ದು ಪ್ರತಿಯೊಂದು ಕೂಡ ತರಬೇಕು. ಹಾಗೆ ಮನೆಯಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು, ಅವೆಲ್ಲ ಕೆಲಸ ಕೂಡ ಇದೆ. ಇದೆಲ್ಲ ಮುಗಿಸ್ಕೊಂಡು ನೀರೆಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಮುಗಿಯೋಷ್ಟರಲ್ಲಿ ಇವತ್ತು ನನ್ನ ಕತೆ ಗೋವಿಂದ. ಏನನ್ನೋದು ಅಲ್ವಾ, ಹೆಣ್ಮಕ್ಳಿಗಂತೂ ಈ ಕೆಲಸ ಎಲ್ಲ ಮುಗಿದು ಒಂದು ಸ್ವಲ್ಪ ಹೊತ್ತು ಕುಂತ್ರೆ ಸಾಕು, ಅದೇ ನಮ್ಗೆ ಸ್ವರ್ಗ. ಸೊ ಆ ಥರ ನನಗೆ ಇವಾಗ ಯಾವಾಗ ಕೆಲಸ ಮುಗಿಯುತ್ತೋ ಅಂತ ಹೇಳ್ಬಿಟ್ಟು ಫಾಸ್ಟ್ ಫಾಸ್ಟಾಗಿ ಎಲ್ಲ ಕೆಲಸನೂ ಕೂಡ ಮಾಡ್ಕೋತಾ ಇದ್ದೀನಿ. ಆದರೆ ಕೆಲಸನೇ ಮಾತ್ರ ಮುಂದಕ್ಕೆ ಹೋಗ್ತಾನೇ ಇಲ್ಲ, ಆದರೂ ಮಾಡ್ತಾನೇ ಇದ್ದೀನಿ, ಮಾಡ್ತಾನೇ ಇದ್ದೀನಿ, ಮಾಡ್ತಾನೇ ಇದ್ದೀನಿ. ಸೊ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ನೆಕ್ಸ್ಟ್ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ನೋಡಿ ಇವಾಗ ಜಸ್ಟು ಎಲ್ಲ ಕೆಲಸ ಮುಗಿಸ್ಕೊಂಡೆ ಅಂದರೆ ಮನೆ ಕೆಲಸ ಎಲ್ಲ ಮುಗೀತು, ನೀರೆಲ್ಲ ಮುಗೀತು, ನಾನು ಕೂಡ ಸ್ನಾನ ಮಾಡಿ ಫ್ರೆಶ್ ಅಪ್ ಆದೆ. ನೋಡಿ ಈ ಥರ ಇರುತ್ತೆ ನಮ್ಮ ಮನೇಲಿ ಅವ್ಯವಸ್ಥೆ. ಅವಳು ಒಂದು ಮಾಡಂದರೆ ಎರಡು ಮಾಡ್ತಾಳೆ. ಸಡನ್ನಾಗಿ ಮೇಲ್ಗಡೆಯಿಂದ ಇನ್ನೇನು ಬೀಳ್ತಿದ್ಲು ಹೊತ್ಕೊಂಡು, ಬಿದ್ದಿದ್ರೆ ಮುಗ್ದೋಗೋದು ಕತೆ. ಹತ್ಕೊಂತ ಇನ್ನೊಂದು ಗಂಟೆ ಕುತ್ಕೊತಾ ಇದ್ಲು. ಆಮೇಲೆ ಅವ್ರ ಪಪ್ಪ ಬಂದು ನನಗೆ ಸರ್ಯಾಗೆ ಬೈತಾಯಿದ್ರು. ಅವ್ರ ಪಪ್ಪನ ಮುಂದೆ ಅವಳು ಚೆನ್ನಾಗಿ ನಾಟಕ ಮಾಡ್ತಾಯಿದ್ಲು. ಸರಿಯಾಗಿ ಒಂದೇಟು ಬಿಡ್ತಾಯಿದ್ರು ಇವತ್ತು. ಸದ್ಯ ಏನೂ ಆಗಲಿಲ್ಲ, ಸುಮ್ಮನೆ ಕೂತಿದ್ದಾಳೆ. ಹಾಗೆ ಹೋಮ್ವರ್ಕ್ ಕೂಡ ಇತ್ತು, ಹೋಮ್ವರ್ಕ್ ಮಾಡಮ್ಮ ಅಂತ ಹೇಳ್ಬಿಟ್ಟು ಹೋಮ್ವರ್ಕ್ ಮಾಡಿಸೋದಕ್ಕೆ ಕೂರಿಸಿದ್ದೀನಿ. ಯಾಕಂದರೆ ಸಂಜೆ ಬೇರೆ ಟ್ಯೂಷನ್ಗೆ ಹೋಗೋದಿದೆ, ಮತ್ತು ನಾಳೆ ಕೂಡ ಸ್ಕೂಲ್ ರಜೆ ಇದೆ, ಸ್ಕೂಲು ಟ್ಯೂಷನ್ ಎಲ್ಲ ರಜೆ ಇದೆ. ಈಗ ಹೋಮ್ವರ್ಕ್ ಮಾಡ್ಕೊಂಡಿಲ್ಲ ಅಂದರೆ ಮತ್ತೆ ಸಂಜೆ ಹೋಗಲ್ಲ ಟ್ಯೂಷನ್ನಿಗೆ. ನಾನು ಹೋಮ್ವರ್ಕ್ ಮಾಡಿಲ್ಲ, ನಾನು ಇವತ್ತು ಹೋಗಲ್ಲ ಅಂತ ಅದು ಒಂದು ನೆಪ ಆಗುತ್ತೆ ಅವ್ರಿಗೆ. ಹಾಗಾಗಿ ಅವಳಿಗೆ ಫಾಸ್ಟಾಗಿ ಹೋಮ್ವರ್ಕೆಲ್ಲ ಮುಗಿಸ್ಬೇಕು. ನೋಡಿ ಎಷ್ಟು ಕಾಡ್ತಿದ್ದಾಳೆ ಅಂದರೆ ಸಾಕಾಗ್ಬಿಟ್ಟಿದೆ ಇವತ್ತಂದರೂ ಕೆಲಸ ಎಲ್ಲ ಮಾಡಿ. ಇವಾಗ ಜಸ್ಟ್ ಕೂತಿದ್ದೀನಿ, ಕೂರೋದಕ್ಕೂ ಕೂಡ ನಾನು ಬಿಡ್ತಾ ಇಲ್ಲ, ಅದು ಇದು ಹೇಳಿ ತಲೆ ತಿಂತಾ ಇದ್ದಾಳೆ. ತಲೆ ಸ್ನಾನ ಬೇರೆ ಮಾಡಿಬಿಟ್ಟಿದ್ದೀನಿ ತಣ್ಣೀರಲ್ಲಿ, ಫುಲ್ಲು ಶೀತ ಬೇರೆ, ಗಂಟ್ಲು ನೋವು, ಕೆಮ್ಮು ಎಲ್ಲ ಈ ಮಿಕ್ಸ್ ಆಗಿಬಿಟ್ಟಿದೆ. ಆದರೂ ಕೂಡ ತಲೆ ಸ್ನಾನ ಮಾಡ್ಕೊಂಡು ಕೂತಿದ್ದೀನಿ. ತಲೆನ ನೀಟಾಗಿ ಒಣಗಿಸ್ಕೊಂಡಿಲ್ಲ ಅಂದರೆ ಕೂದಲು ಕೂಡ ಉದುರೋಗುತ್ತೆ. ಇನ್ನೂ ಸ್ವಲ್ಪ ಏನೋ ಕೆಮ್ಮು, ತಲೆನೋವು ಎಲ್ಲ ಜಾಸ್ತಿ ಆಗುತ್ತೆ. ಇವಾಗ ಕೂತ್ಕೊಂಡು ಫಸ್ಟು ತಲೆನ ಒಣಗಿಸ್ಕೊತೀನಿ. ತಲೆ ಒಣಗಿಸ್ಕೊಂಡಾದಮೇಲೆ ನಾನು ತಲೆ ಬಾಚ್ಕೊಳೋದು, ಸಿಕ್ಕೆಲ್ಲ ಬಿಡಿಸ್ಕೊಳೋದು. ಹಸಿ ಇದ್ದಾಗಲೇ ಸಿಕ್ಕು ಬಿಡಿಸ್ಕೊಳಲ್ಲ, ಯಾಕಂದರೆ ಕೂದಲೆಲ್ಲ ಉದುರೋಗುತ್ತೆ ಹಸಿ ಇದ್ದಾಗ ನಾವು ಕೂದಲು ಸಿಕ್ಕು ಬಿಡ್ಸೋಕೆ ಹೋದರೆ. ಹಾಗಾಗಿ ಹಸಿ ಇದ್ದಾಗ ಸಿಕ್ಕು ಬಿಡಿಸಲ್ಲ. ಸ್ವಲ್ಪ ಅಂದರೆ ಒಂಚೂರು 0.75% ಒಣಗಿರುತ್ತಲ್ವ, ಆವಾಗ ಸಿಕ್ಕು ಬಿಡಿಸ್ಕೊತೀನಿ. ತುಂಬ ಒಣ ಕೂದಲಾದ್ರೂ ಕೂಡ ಕೂದಲು ಉದುರೋಗುತ್ತೆ. ಹಾಗಾಗಿ ನೋಡಿಕೊಂಡು 0.75% ಒಣಗಿದಾಗ ಕೂದಲು ಸಿಕ್ಕು ಬಿಡಿಸ್ಕೊಳೋದು ಒಳ್ಳೆಯದು. ಇವಾಗ ದೇವ್ರ ಫೋಟೋ ಎಲ್ಲ ತೊಳೆದು ಕ್ಲೀನ್ ಮಾಡಿಕ್ಕಿದ್ದೀನಿ. ಬೆಳಗ್ಗೆಗೆ ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ಮತ್ತು ನಮ್ಮ ಮನೆಯವರು ಫ್ರೂಟ್ಸು ಮತ್ತು ನಾಳೆಗೆ ಏನೇನು ಬೇಕು ಪ್ರತಿಯೊಂದು ಕೂಡ ತಂದಿದ್ದಾರೆ. ಸೊ ನಾಳೆ ಏನೇನು ಸ್ಪೆಷಲ್ ಅನ್ನೋದನ್ನ ನಾಳಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching my channel. Have a nice day friends. Bye.